ಫ್ರೆಂಡ್ಸ್, ಇವತ್ತಿನ ವಿಡಿಯೋಲ್ಲಿ ಪಾಲಕ್ ಸೊಪ್ಪಿನಿಂದ ಚಪಾತಿ ಮಾಡೋದು ಮತ್ತು ನಮ್ಮೂರಲ್ಲಿ ಜಾತ್ರೆ ಇತ್ತು, ಅದನ್ನು ತೋರಿಸ್ತಾ ಇದ್ದೀನಿ, ಬನ್ನಿ. ಫ್ರೆಂಡ್ಸ್, ಇವಾಗ ನಾನು ಒಂದು ಕಟ್ಟು ಸೊಪ್ಪನ್ನು ತೆಗೆದುಕೊಂಡಿದ್ದೀನಿ. ಪಾಲಕ್ ಸೊಪ್ಪನ್ನ ತೊಗೊಂಡು ಚೆನ್ನಾಗಿ ಅದ ಕಸ ಎಲ್ಲ ತೆಗೆದು ನೀರಲ್ಲಿ ಚೆನ್ನಾಗಿ ಸ್ವಚ್ಛವಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಇವಾಗ ಕುದಿಯಲು ಬಿಟ್ಟಿದ್ದೀನಿ. ಒಂದು 10ರಿಂದ 15 ನಿಮಿಷ ಅದು ಚೆನ್ನಾಗಿ ಮೆತ್ತಗಾಗಬೇಕು. ಅದು ಆ ಥರ ಕುದಿಸ್ಬೇಕು. ಇದು ಪಾಲಕ್ ಸೊಪ್ಪಿನಲ್ಲಿ ಹೇರಳವಾಗಿ ಪ್ರೋಟೀನ್ ಇರುತ್ತೆ. ಹಾಗಾಗಿ ನಾವು ದಿನಾ ತಿನ್ನಬೇಕು. ಸೊಪ್ಪು ನಾವು ಎಷ್ಟು ತಿಂತೀವೋ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ನಾನು ಚಪಾತಿಯಲ್ಲಿಯೂ ಇದನ್ನು ಮಾಡೋದು ತೋರಿಸ್ತಾ ಇದ್ದೀನಿ. ಇವಾಗ ನಾನು 4 ಮೆಣಸಿನ್ಕಾಯಿ ಇದಕ್ಕೆ ಹಾಕಿದೆ ಮತ್ತು ಒಂದು ಎಸಳು ಬೆಳ್ಳುಳ್ಳಿನೂ ಹಾಕಿದೆ, ಸ್ವಲ್ಪ ಉಪ್ಪು ಹಾಕಿದೆ. ಹಾಕಿ ಎಲ್ಲ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಇವಾಗ ನಾನು ಕುದಿಸಿ ಅದನ್ನು ತಣ್ಣಗೆ ಮಾಡೋಕ್ಕಿಟ್ಟು ನಂತರ ಮಿಕ್ಸಿ ಜಾರಿಗೆ ಇದನ್ನು ಪೇಸ್ಟ್ ಥರ ಮಾಡ್ತಾಯಿದ್ದೀನಿ. ಮಿಕ್ಸಿ ಜಾರಲ್ಲಿ ಸುಡೋದು ಹಾಕಬಾರ್ದು, ಮಿಕ್ಸಿ ಜಾರ್ ಕೆಟ್ಟೋಗುತ್ತೆ. ನಾನು ತಣ್ಣಗೆ ಮಾಡಿ ಹಾಕಬೇಕು. ಹಾಕಿದ ನಂತರ ಇದು ಪೇಸ್ಟ್ ಥರ ಆದ ನಂತರ ಇದನ್ನು ಚಪಾತಿ ಹಿಟ್ಟಿಗೆ ನಾವು ಕಲಿಸ್ಬೇಕು. ಬನ್ನಿ ಯಾವ ಥರ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇವಾಗ ನಾನು ಚಪಾತಿ ಹಿಟ್ಟನ್ನ ತೆಗೆದುಕೊಂಡು ಗೋಧಿ ಹಿಟ್ಟು ತೆಗೆದುಕೊಂಡಿದ್ದೀನಿ. ನಾನು ಗಿರಣಿಗೆ ಹಾಕ್ಸ್ಕೊಂಬರ್ತೀನಿ ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಹಾಕ್ಸ್ಕೊಂಬರುವಾಗಲೇ ಅದಕ್ಕೆ ಸೋಯಾ ಕಾಳು ಮತ್ತು ಮೆಂತ್ಯ ಕಾಳು ಮತ್ತು ಹೆಸರು ಕಾಳು ಹಾಕಿ ಒಂದೊಂದು ಮುಟ್ಟಿಗೆ ಅಷ್ಟು ಹಾಕಿ ನಾನು ಹಾಕ್ಸ್ಕೊಂಬರ್ತೀನಿ. ಹಂಗೆ ಸ್ಮೂತಾಗಿ ಬರುತ್ತೆ ಚಪಾತಿ. ನೀವು ಯಾವುದು ಆಶೀರ್ವಾದ ಹಿಟ್ಟು ತೊಗೊತೀನಿ ಅಂದರೆ ಅದು ರೆಡಿ ಆಗುತ್ತೆ. ಓಕೆ, ಇವಾಗ ನಾನು ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿನೂ ಹಾಕಿದೆ. ನೀವು ಮನೆಯಲ್ಲಿ ಯಾವುದು ಚಪಾತಿ ಹಿಟ್ಟು ಬಳಸ್ತೀರೋ ಅದನ್ನು ಹಾಕೋಬೋದು. ಇವಾಗ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕಿ ಫ್ರೆಂಡ್ಸ್, ಇವಾಗ ಪೇಸ್ಟ್ನ ಇದನ್ನು ಹಾಕಿ ಕಲಿಸ್ಬೇಕು. ಫ್ರೆಂಡ್ಸ್, ಪಾಲಕ್ ಸೊಪ್ಪನ್ನ ಚೆನ್ನಾಗಿ ಪೇಸ್ಟ್ ಥರ ನಾವು ರುಬ್ಕೋಬೇಕು. ಅದು ಚೆನ್ನಾಗಿ ಕುದ್ದಿರುತ್ತಲ್ವ, ಪೇಸ್ಟ್ ಥರನೇ ಆಗುತ್ತೆ. ಇವಾಗ ಸ್ವಲ್ಪ ನಮ್ಗೆ ಎಷ್ಟು ಬೇಕಾಗುತ್ತೋ, ಇಲ್ಲಾಂದರೆ ಅದೇ ಇದರೊಳಗೆ ನೀರ ಮಿಕ್ಸ್ ಮಾಡಿರ್ತೀವಲ್ವ, ಅದೇ ನೀರಲ್ಲೇ ಹಿಟ್ಟು ಹಾಕಿ ಕಲಿಸ್ಬೋದು. ಸ್ವಲ್ಪ ಏನಾದರೂ ಗಟ್ಟಿ ಆಯ್ತಪ್ಪ ಅಂತಂದರೆ ನಮ್ಗೆ ಸ್ವಲ್ಪ ನೀರು ಹಾಕೋಬೋದು. ನಾನು ಅದೇ ಹಿಟ್ಟಲ್ಲಿ ಕಲಸಿದ್ದೀನಿ. ಸ್ವಲ್ಪ ನೀರು ಹಾಕಿದ್ದೀನಿ, ಒಂದು ಅರ್ಧ ಲೋಟದಷ್ಟು ನೀರು ಹಾಕಿದ್ದೀನಿ. ಚೆನ್ನಾಗಿ ನಾದ್ಕೋಬೇಕು ಇದನ್ನೆಲ್ಲ. ಚೆನ್ನಾಗಿ ನಾದ್ಕೊಂಡು ಇದರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಒಂದು ಚಮಚದಷ್ಟು. ಚೆನ್ನಾಗಿ ಈ ಥರ ಹೂವು ಹಾಕಿ ನಾದ್ಕೋಬೇಕು. ನಾದಿ ಒಂದು 10ರಿಂದ 15 ನಿಮಿಷ ಮೇಲೆ ಎಣ್ಣೆ ಸವರಿ ಬಿಡಬೇಕು. ಬಿಟ್ಟು ನಂತರ ಇದನ್ನು ಮತ್ತೆ ಇನ್ನೊಂದು ಸರಿ ಗ್ಯಾಸ್ ಕಟ್ಟಿ ಎಲ್ಲ ನಾನು ನೀಟಾಗಿ ತೊಳ್ಕೊಂಡಿದ್ದೀನಿ. ನೀಟಾಗಿ ತೊಳ್ಕೊಂಡು ಅದರಲ್ಲೇ ಈಗ ಚೆನ್ನಾಗಿ ನಾದ್ಕೊತಾ ಇದ್ದೀನಿ.
ಫ್ರೆಂಡ್ಸ್, ಪಾಲಕ್ ಸೊಪ್ಪಿನ ಮಾಡಿದ್ನಿ ಅಂದರೆ ಗ್ರೀನ್ ಕಲರ್ ಇರುತ್ತಲ್ವ ಚಪಾತಿ, ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಚಪಾತಿನ ಯಾವ ಥರ ಮಾಡ್ತೀವಿ, ಲಟ್ಟಿಸ್ತೀವಿ, ಅದೇ ಥರನ ನಾವು ಇದನ್ನು ಲಟ್ಟಿಸ್ಬೇಕು. ಇವಾಗ ಒಂದು ರೌಂಡ್ ಈ ಥರ ಚಪಾತಿ ಲಟ್ಟಿಸ್ಬೇಕು. ನೋಡಿ, ನಮಗೆ ಎಷ್ಟಾಗುತ್ತೋ ಅಷ್ಟು. ನಮಗೆ ಪದರ ಪದರ ಬೇಕಪ್ಪ ಅಂದರೆ ಪದರ ಪದರು ನಮಗೆ ಯಾವ ಥರ ಮಾಡ್ಕೊತೀವೋ ಆಯಾ ಥರ ಮಾಡ್ಕೋಬೇಕು. ಇವಾಗ ನಾನು ಒಂದು ಅಡಲ ಇದು ಮಾಡಿಕೊಂಡು ಅದಕ್ಕೆ ನಾನು ಇವಾಗ ಎಣ್ಣೆ ಹಾಕಿ ಫೋಲ್ಡ್ ಮಾಡಿದೆ, 4 ಫೋಲ್ಡ್ ಮಾಡಿದೆ. ಈ ಥರ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಫೋಲ್ಡ್ ಮಾಡಿಕೊಂಡು ನಾವು ಚಪಾತಿ ಮಾಡಿದ್ವಿ ಅಂದರೆ ಸ್ಮೂತು ಇರುತ್ತೆ ಮತ್ತು ಪದರ ಪದರ ಬರುತ್ತೆ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಗ್ರೀನ್ ಕಲರ್ ಕಾಣಿಸುತ್ತಲ್ಲ, ಮಕ್ಕಳಿಗೆಲ್ಲ ಅಟ್ರ್ಯಾಕ್ಷನ್ ಆಗುತ್ತೆ. ಹಾಗಾಗಿ ಸ್ಕೂಲ್ಗೆ ಹೋಗೋರೆಲ್ಲ ಈ ಥರ ಮಾಡ್ಕೊಂಡು ತಿನ್ಬೋದು. ನೋಡಿ, ಎಷ್ಟು ಚೆನ್ನಾಗಾಯಿತು ಅಲ್ವಾ ಗ್ರೀನ್ ಕಲರ್ ಚಪಾತಿ. ಇದನ್ನು ವೀಕ್ಲಿ ಒನ್ ಟೈಮ್ ಆದರೂ ಮಾಡಿ. ಸೊಪ್ಪು ತಿನ್ನಲಾರ್ದು ಮಕ್ಕಳು ಇದನ್ನೇ ಪೇಸ್ಟ್ ಥರ ಮಾಡಿ ಚಪಾತಿಯಲ್ಲಿ ಹಾಕ್ತೀವಲ್ವ, ಅವ್ರಿಗೆ ಗೊತ್ತೇ ಆಗಲ್ಲ. ಹಾಗಾಗಿ ನಾವು ಚಪಾತಿಯಲ್ಲಿ ಈ ಥರ ಹಾಕಿ ತಿನ್ನಿಸ್ಬೋದು ಮಕ್ಕಳಿಗೆ. ಮತ್ತು ಸೊಪ್ಪು ತಿನ್ನಲಾರ್ದವರಿಗೆಲ್ಲ ಈ ಥರ ಪೇಸ್ಟ್ ಮಾಡಿ ನಾವು ತಿನ್ನಿಸ್ಬೋದು. ನೋಡಿ, ನಾನು ಇವಾಗ ಕೆಬ್ಬಣದ ಹಂಚಲ್ಲಿ ಇಟ್ಟಿದ್ದೀನಿ ಕಾಯೋದಕ್ಕೆ, ಅದ್ರ ಮೇಲೆ ಹಾಕಿದೆ. ಸ್ವಲ್ಪ ನಮಗೆ ಎಷ್ಟು ಬೇಕಾಗುತ್ತೋ ಎಣ್ಣೆ ಭಾಳ ಹಾಕೋಕೆ ಹೋಗಬೇಡಿ, ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟೇ ಎಣ್ಣೆ ಸ್ವಲ್ಪ ಮೇಲೆ ಕೈಯಿಂದ ಅದ್ಬಿಡಿ. ಓಕೆ, ನೋಡಿ ಈ ಥರ ಟರ್ನಾಗಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಪಾಲಕ್ ಸೊಪ್ಪು ಈ ಥರ ತಿನ್ನೋದ್ರಿಂದ ಮಕ್ಕಳದು ಬೋನ್ಸ್ ಎಲ್ಲ ಗಟ್ಟಿ ಆಗುತ್ತೆ. ಹಾಗಾಗಿ ವೀಕ್ಲಿ ಒನ್ ಟೈಮ್ ಆದರೂ ಕೊಡಿ ಪಾಲಕ್ ಸೊಪ್ಪನ್ನ. ಇವಾಗ ನಾನು ಮನೆಯವರಿಗೆಲ್ಲ ಪಾಲಕ್ ಸೊಪ್ಪಿನ ಚಪಾತಿನೇ ಮಾಡ್ತಾಯಿದ್ದೀನಿ, ಎಲ್ಲ ತೆಗೆದಿಟ್ಟಿದ್ದೀನಿ. ಇದಕ್ಕೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಪಲ್ಯನೂ ಮಾಡ್ತಾಯಿದ್ದೀನಿ. ಇದಕ್ಕೆ ಸಾಸಿವೆ ಜೀರಿಗೆ ಹಾಕಿ ಎಣ್ಣೆ ಹಾಕಿ ಉಳ್ಳಾಗಡ್ಡಿ, ಟೊಮೊಟೊ ಹಣ್ಣು ಮತ್ತು ಆಲೂಗಡ್ಡೆ ಮೇಲೆ ಸಿಪ್ಪೆ ತೆಗೆದು ಅದನ್ನು ನಾನು ಹಾಕಿ ಮತ್ತು ಮಸಾಲೆ ಪುಡಿಗೆ ಹಾಕಿ ಕುದಿಸೋಕಿಟ್ಟಿದ್ದೀನಿ. ಮತ್ತು ಕೊಬ್ಬರಿ ಮಸಾಲೆ ಹಾಕಿದ್ದೀನಿ, ಕೊತ್ತಂಬರಿ ಮತ್ತು ಇದಕ್ಕೆ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಮತ್ತು ಅಲ್ಲ ಇದನ್ನೆಲ್ಲ ಪೇಸ್ಟ್ ಮಾಡ್ಕೊಂಡು ಇದಕ್ಕೆ ಹಾಕಿದ್ದೀನಿ. ನಾನು ರುಬ್ಕೊಂಡು ಮಿಶ್ರಣ ಮಾಡಿ ಇದಕ್ಕೆ ಹಾಕಿದ್ದೀನಿ. ಇವಾಗ ಇದ್ರ ಜೋಡಿ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಪಲ್ಯ ಮತ್ತು ಪಾಲಕ್ ಸೊಪ್ಪಿಂದು ಚಪಾತಿ ತಿನ್ಬೋದು, ಭಾಳ ಟೇಸ್ಟ್ ಇರುತ್ತೆ. ನೋಡಿ, ನೀವು ಒಂದ್ಸರಿ ಮನೆಯಲ್ಲೇ ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಸಹಿತ ಮಾಡ್ಬೋದು. ಫ್ರೆಂಡ್ಸ್, ನಮ್ಮೂರಲ್ಲಿ ದತ್ತಾತ್ರೇಯ ಜಾತ್ರೆ ನಡೆಯಿತು. ಆಗ ನಮ್ಮ ಫ್ರೆಂಡ್ಸ್ ಎಲ್ಲರೂ ಈ ಥರ ಡ್ಯಾನ್ಸ್ ಮಾಡಿದ ಗಳಿಗೆ ಬನ್ನಿ ನೋಡೋಣ ಯಾವ ಥರ ಜಾತ್ರೆ ಮಾಡಿದ್ವಿ ಅಂತಂದು.
ಎಲ್ಲರೂ ಅದೇ ಹಾಕ್ತಾರ.
ನಿಂದ್ರು ಮಾಡ್ರಿ.
ಡ್ಯೂಟಿ ಇಲ್ಲಿ
ಎಲ್ಲ ಅವ್ರ ಹಿಂಗ್ ಟರ್ನ್ ನೋಡ್ಕೊಂಡು ನಾ ಹಿಂಗ್ ಟರ್ನ್.
ಪ್ಲೇಟ್ ಇದ್ವು ಅಂತ ಒಂದ್ ಹಾಕ್ಬಿಟ್ಟು.
ಫ್ರೆಂಡ್ಸ್, ಈ ವಿಡಿಯೋನ ಇಷ್ಟ ಆಯ್ತಪ್ಪ ಅಂತಂದರೆ ಎಲ್ಲರೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ friends. Thank you so much.